ಎಸ್, ಇನ್ನು ಮಂಡ್ಯ ಅಖಾಡ ಯಾವ ರೀತಿ ರಂಗೇರ್ತಾ ಇದೆ ಅಂತ ನೋಡೋದಾದ್ರೆ ಮಂಡ್ಯ ಪಾಲಿಟಿಕ್ಸೇ ಬೇರೆ ರಂಗೇರ್ತಾ ಇದೆ. ಮಂಡ್ಯ ಲೋಕಸಭಾ ಅಖಾಡ, ಮಂಡ್ಯ ಮಹಾಯುದ್ಧದಲ್ಲಿ ಮೈತ್ರಿ ವರ್ಸಸ್ ಕಾಂಗ್ರೆಸ್ ಅನ್ನುವಂತಹ ಪರಿಸ್ಥಿತಿ ಇದೆ. ಕುಮಾರಸ್ವಾಮಿ ಕಟ್ಟಿ ಹಾಕೋದಕ್ಕೆ ಕೈಪಡೆ ಎಲ್ಲಾ ರೀತಿಯಾದಂತಹ ತಂತ್ರವನ್ನ ಹೆಣಿತಾ ಇದೆ. ಮಂಡ್ಯ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಆರಂಭದಿಂದಲೂ ಕೂಡ ಮಂಡ್ಯ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಅಭ್ಯರ್ಥಿ ಯಾರು ಅನ್ನೋ ವಿಚಾರಕ್ಕೆ, ಮೈತ್ರಿ ಅಭ್ಯರ್ಥಿ ಮಂಡ್ಯ ಟಿಕೆಟ್ ಯಾರಿಗೆ ಸಿಗತ್ತೆ ಅನ್ನೋದ್ರಿಂದ ಶುರುವಾದಂತಹ ಕುತೂಹಲ ಈಗಲೂ ಕೂಡ ಮುಂದುವರೆದಿದೆ. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪ್ರಚಾರವನ್ನ ಮುಂದುವರೆಸಿದ್ದಾರೆ. ಅದರ ಜೊತೆ ಜೊತೆಗೆ ಅಲ್ಲಿನ ಮೈತ್ರಿ ಅಭ್ಯರ್ಥಿಯನ್ನ ಕಟ್ಟಿ ಹಾಕೋದಕ್ಕೆ ರಣತಂತ್ರವನ್ನ ಹೆಣೆದಿದ್ದಾರೆ. ಮಂಡ್ಯ ಗೆಲುವಿಗಾಗಿ ಬೆಂಗಳೂರಿನಲ್ಲೇ ಕೂತು ಎಚ್ ಡಿ ಕೆ ರಣತಂತ್ರ ಹೆಣಿತಾ ಇದ್ದಾರೆ. ಮಂಡ್ಯದ ಜೆಡಿಎಸ್ ಬಿಜೆಪಿ ಮುಖಂಡರ ಜೊತೆ ಚರ್ಚೆ ನಡೆಸಿದ್ದಾರೆ. ತಂದೆಯನ್ನ ಗೆಲ್ಲಿಸಲೇಬೇಕು ಅಂತ ಅಖಾಡಕ್ಕಿಳಿದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಕೂಡ. ಆದ್ರೆ ಕುಮಾರಸ್ವಾಮಿ ಮಂಡ್ಯ ಗೆಲುವಿಗಾಗಿ ಬೆಂಗಳೂರಿನಲ್ಲೇ ಕೂತು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ತಂದೆ ಗೆಲುವಿಗಾಗಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕಿಳಿದಿದ್ದಾರೆ. ಒಟ್ನಲ್ಲಿ ಮಂಡ್ಯ ಗೆಲ್ಲಲೇಬೇಕು ಅಂತ ಇಬ್ಬರು ಕೂಡ ಪಣ ತೊಟ್ಟಿದ್ದಾರೆ. ಶತಾಯ ಗತಾಯ ಮಂಡ್ಯ ಉಳಿಸ್ಕೊಳ್ಳೋದಕ್ಕೆ ಜೆಡಿಎಸ್ ಪ್ರಯತ್ನ ಪಡ್ತಾ ಇದೆ. ಯಾಕಂದ್ರೆ ಮಂಡ್ಯ ಭಾಗ ಅನ್ನೋದು ಜೆಡಿಎಸ್ನ ಭದ್ರಕೋಟೆ. ಕಳೆದ ಬಾರಿ ಸುಮಲತಾ ಪಕ್ಷೇತರರಾಗಿ ನಿಂತು ಅಲ್ಲಿ ಗೆದ್ದು ಬಂದಿದ್ರು. ಈ ಬಾರಿ ಯಾವುದೇ ಕಾರಣಕ್ಕೂ ಆ ಕ್ಷೇತ್ರವನ್ನ ಬಿಟ್ಟು ಕೊಡಬಾರ್ದು ಅಂತ ಜೆಡಿಎಸ್ ಕೂಡ ಪಣ ತೊಟ್ಟಿದೆ. ಮೇಲಾಗಿ ಕುಮಾರಸ್ವಾಮಿ ಅವರೇ ಕಣದಲ್ಲಿದ್ದಾರೆ. ಬೆಂಗಳೂರಿನಲ್ಲಿದ್ರೂ ಸಹ ಮಂಡ್ಯ ಗೆಲುವಿಗಾಗಿ ಸಾಕಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಅವರ ಮಗ ನಿಖಿಲ್ ಕುಮಾರಸ್ವಾಮಿ ತಂದೆಯ ಗೆಲುವಿಗಾಗಿ ಅಖಾಡಕ್ಕಿಳಿದಿದ್ದಾರೆ. ಮಂಡ್ಯ ಒಂದ್ ರೀತಿ ಮಹಾಯುದ್ಧದ ರೀತಿ ಬಿಂಬಿತವಾಗ್ತಾ ಇದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯ ಲೋಕಸಭಾ ಕ್ಷೇತ್ರ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆದಂತಹ ಒಂದು ಕ್ಷೇತ್ರ. ಈಗಾಗಲೇ ಇದೇ ಮೊದಲ ಬಾರಿಗೆ ಕುಮಾರಸ್ವಾಮಿಯವರು ಮಂಡ್ಯದಿಂದ ಕಣಕ್ಕಿಳಿತಾ ಇದ್ದಾರೆ. ಮತ್ತೊಂದು ಕಡೆ ಸ್ಟಾರ್ ಚಂದ್ರು ಕಾಂಗ್ರೆಸ್ನಿಂದ ಅಖಾಡದಲ್ಲಿದ್ದಾರೆ. ಸೊ ಎರಡೂ ಪಕ್ಷದಿಂದಲೂ ಕೂಡ ಯಾವ ರೀತಿಯಾದಂತಹ ಪ್ರಚಾರಗಳಾಗ್ತಾ ಇದೆ, ಏನೆಲ್ಲ ಸ್ಟ್ರಾಟರ್ಜಿಯನ್ನ ಅಲ್ಲಿ ಮಾಡ್ಲಾಗ್ತಾ ಇದೆ?
ವೀಣಾ, ಖಂಡಿತವಾಗ್ಲೂ ಕೂಡ ಕಳೆದ ಬಾರಿಯಂತೆ ಈ ಬಾರಿ ಕೂಡ ಮಂಡ್ಯ ಕ್ಷೇತ್ರ ಗಮನ ಸೆಳೀತಾ ಇದೆ. ಎರಡೂ ಪಕ್ಷಗಳಿಗೂ ಕೂಡ ಇದ್ರ ಇದು ಮಂಡ್ಯ ಒಂದು ರೀತಿ ಪ್ರತಿಷ್ಠೆಯಾಗಿರ್ತಕ್ಕಂಥದ್ದು. ಇಬ್ಬರೂ ಕೂಡ ಶತಾಯಗತಾಯ ಈ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅನ್ನುವಂಥ ಕಾರಣಕ್ಕಾಗಿ ಸರ್ವತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಈ ಕುಮಾರಸ್ವಾಮಿ ಅವ್ರನ್ನ ಕಟ್ಟಾಕೋದ್ರ ಮೂಲಕ ಜೆ ಡಿ ಎಸ್ ಅನ್ನ ಒಂದು ರೀತಿ ನೆಲಕಚ್ಚಿಸಬೇಕು ಅನ್ನುವಂಥ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಈ ಜಿಲ್ಲೆಯ ಶಾಸಕರಾಗಲಿ ಸಚಿವರಾಗಲಿ ಎಲ್ಲರೂ ಕೂಡ ಮಂಡ್ಯದಲ್ಲೇ ಬೀಡ್ಬಿಟ್ಟು ಒಂದು ಕುಮಾರಸ್ವಾಮಿನ ಯಾವ ರೀತಿ ಸೋಲಿಸ್ಬೋದು ಅನ್ನೋದ್ರ ಬಗ್ಗೆ ಒಂದು ರಣತಂತ್ರವನ್ನ ಹೆಣಿತಾ ಇದ್ರೆ, ಮತ್ತೊಂದು ಕಡೆ ಎಚ್ ಡಿ ಕೆ ನಾಮ ನಾಮಪತ್ರ ಸಲ್ಲಿಸಾದ್ಮೇಲೆ ಮಂಡ್ಯದಿಂದನೇ ಸ್ವಲ್ಪ ದೂರ ಉಳ್ಕೊಂಡಿದ್ದಾರೆ. ಆದರೆ ಅವರು ಕೂಡ ಬೆಂಗಳೂರಿನಲ್ಲೇ ಕೂತು ಮಂಡ್ಯ ಚುನಾವಣೆ ಬಗ್ಗೆ ಒಂದು ರೀತಿ ಪ್ಲಾನ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು. ಜೆ ಡಿ ಎಸ್ ಬಿಜೆಪಿಯ ಏನು ಮಂಡ್ಯದ ಮುಖಂಡರಿದ್ದಾರೆ ಅವರ ಜೊತೆ ಒಂದು ಸರಣಿ ಸಭೆಯನ್ನ ಮಾಡೋದ್ರ ಮೂಲಕ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಯಾವ ರೀತಿ ಸೋಲಿಸ್ಬೋದು ಅನ್ನೋದ್ರ ಬಗ್ಗೆ ಒಂದು ರೀತಿ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತ ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನು ಕಳೆದ ಚುನಾವಣೆಯಲ್ಲಿ ಏನು ಸೋಲನ್ನು ಕಂಡಿದ್ರು ನಿಖಿಲ್ ಕುಮಾರಸ್ವಾಮಿ, ಈ ಬಾರಿ ಆ ತಂದೆಯ ಪರವಾಗಿ ಅಖಾಡಕ್ಕೆ ಇಳಿದಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ನಿಖಿಲ್ ಒಂದು ತಾಲೂಕುವಾರು ಸಭೆಗಳನ್ನು ಆಯೋಜಿಸಿದ್ರು, ಅದು ಕೂಡ ಯಶಸ್ವಿಯಾಗಿ ನಡೆಸಿದ್ರು. ಆದರೆ ಈಗ ಕುಮಾರಸ್ವಾಮಿ ಹಳ್ಳಿ ಹಳ್ಳಿ ಸುತ್ತಿ ಪ್ರಚಾರ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ, ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ. ಆ ಕಾರಣಕ್ಕಾಗಿ ತಂದೆಯ ಜಾಗವನ್ನು ತುಂಬೋದಕ್ಕೆ ಹಳ್ಳಿ ಹಳ್ಳಿ ಸುತ್ತಿ ಪ್ರಚಾರ ಮಾಡೋದಕ್ಕೆ ನಿಖಿಲ್ ಮುಂದಾಗಿರ್ತಕ್ಕಂಥದ್ದು. ಈಗ ತಾಲೂಕುವಾರು ಬಳಿಕ ಈಗ ಹೋಬಳಿವಾರು ಪ್ರಚಾರಕ್ಕೆ ನಿಖಿಲ್ ಮುಂದಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಕಾಂಗ್ರೆಸ್ ಕೂಡ ಒಂದು ಮೂರನೇ ಸುತ್ತಿನ ಪ್ರಚಾರವನ್ನ ಆರಂಭಿಸಿದೆ. ಈಗಾಗಲೇ ಹಳ್ಳಿ ಹಳ್ಳಿ ಸುತ್ತಿ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಪ್ರಚಾರವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಬ್ಬರು ಕೂಡ ಇಬ್ಬರಿಗೂ ಕೂಡ ಒಂದು ರೀತಿ ಪ್ರತಿಷ್ಠೆಯಾಗಿದೆ. ಒಂದು ವೇಳೆ ಕುಮಾರಸ್ವಾಮಿ ಅವರನ್ನ ಸೋಲಿಸಿದ್ರೆ ಚಲುವರಾಯಸ್ವಾಮಿ ಅವರ ಇಮೇಜ್ ಜಾಸ್ತಿ ಆಗುತ್ತೆ, ಜೆ ಡಿ ಎಸ್ಗೆ ಒಂದು ರೀತಿ ಮುಖಭಂಗ ಆಗುತ್ತೆ. ಅದನ್ನ ಕೊಡಬೇಕು ಅಂತೇಳಿ ಚಲುವರಾಯಸ್ವಾಮಿ ಅಂಡ್ ಟೀಮ್ ಪ್ಲಾನ್ ಅನ್ನ ಮಾಡ್ತಾ ಇದೆ. ಇನ್ನು ಚಲುವರಾಯಸ್ವಾಮಿ ಅವರ ಓಟ ಏನಿದೆ ಅಂದ್ರೆ ಕಳೆದ ಲೋಕಸಭಾ ಚುನಾವಣಾ ಸೋಲಿನಿತ್ತು ಜೆ ಡಿ ಎಸ್ಗೆ. ಅದಾದ ಬಳಿಕ ಜೆ ಡಿ ಎಸ್ ಅಲ್ಲಿ ಜೆ ಡಿ ಎಸ್ ಜಿಲ್ಲೆಯಲ್ಲಿ ಸತತವಾದಂಥ ಸೋಲನ್ನು ಅನುಭವಿಸ್ತಾ ಬಂದಿದೆ. ಅದಕ್ಕೆ ಒಂದು ರೀಸ್ಟಾರ್ಟ್ ಸಿಗಬೇಕು, ಮತ್ತೆ ಮತ್ತೆ ಮಂಡ್ಯದಲ್ಲಿ ಪುಟಿದೇಳಬೇಕು ಅಂತೇಳಿ ಆ ಕಾರಣಕ್ಕಾಗಿ ಎಚ್ ಡಿ ಕುಮಾರಸ್ವಾಮಿ ಕೂಡ ಮಂಡ್ಯ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯವನ್ನ ಈ ಬಾರಿ ಬಿಟ್ಕೊಡ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅಭ್ಯರ್ಥಿ ಆದರು. ಅದೇ ರೀತಿ ನಿಟ್ಟಿನಲ್ಲಿ ಪ್ಲಾನ್ಗಳು ಕೂಡ ನಡೀತಾ ಇದೆ. ಸದ್ಯ ಎರಡೂ ಪಕ್ಷಗಳಿಗೂ ಕೂಡ ಒಂದು ರೀತಿ ಮಂಡ್ಯ ಪ್ರತಿಷ್ಠೆಯಾಗಿದೆ. ಯಾರೂ ಕೂಡ ಈ ಕ್ಷೇತ್ರವನ್ನು ಬಿಟ್ಕೊಡ್ಬಾರ್ದು, ಗೆಲ್ಲಲೇಬೇಕು ಅನ್ನುವಂಥ ರೀತಿಯಲ್ಲಿ ಏನೆಲ್ಲ ಪ್ಲಾನ್ ಮಾಡ್ಬೋದು ಅದೆಲ್ಲವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. Veena.
Yes, thank you thank you Nandan ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.